ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಪಾಸಿಟಿವ್ ಥಾಟ್ಸೊಂದಿಗೆ ದಿನ ಆರಂಭಿಸಬೇಕು ಅಂತ ಅನ್ನಿಸ್ತಾ ಇದೆ. ಒಂದು ಪಾಸಿಟಿವ್ ಥಾಟ್ಸ್ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಒಳ್ಳೆಯ ಸಮಯಕ್ಕಾಗಿ ಕಾಯುವುದು ಎಷ್ಟು ಮುಖ್ಯವೋ, ಒಳ್ಳೆಯ ಸಮಯ ಬಂದಾಗ ತಾಳ್ಮೆಯಿಂದ ವರ್ತಿಸುವುದು ಸಹ ಅಷ್ಟೇ ಮುಖ್ಯ ಅಲ್ವೇ ಸ್ನೇಹಿತರೆ? ನಾನು ಈ ದಿನ ಸ್ವಲ್ಪ ಹಾಲಿನ ಕೆನೆ ಎತ್ತಿಟ್ಟು ಬೆಣ್ಣೆ ಮಾಡಿದೆ. ಬೆಣ್ಣೆ ಮಾಡ್ತಾ ಮಾಡ್ತಾ ಒಂದು ಯೋಚನೆ ಹೊಳೀತು. ಬೆಣ್ಣೆ ನಾವು ಮಿಕ್ಸಿ ಜಾರಿಂದ ಬೆಣ್ಣೆನ ತೆಗೆದು ಬಾಕ್ಸಿಗೆ ಹಾಕಬೇಕು ಅನ್ನುವಾಗ ಕೈಗೆ ಅಂಟೋದು ಸಹಜ. ಆ ಕೈಗೆ ಮಜ್ಜಿಗೆ ಒಳಗಿಂದ ಬೆಣ್ಣೆ ತೆಗೆಯುವಾಗ ಕೈಗೆ ಸ್ವಲ್ಪ ಹುಣಸೆ ರಸ ಹಚ್ಕೊಂಡು ತೆಗೆದ್ವಿ ಅಂದರೆ ಕೈಗೆ ಸ್ವಲ್ಪ ಜಿಡ್ಡಿನಂಶ ಕಡಿಮೆ ಹತ್ತುತ್ತೆ. ಹುಣಸೆ ರಸಕ್ಕೆ ಜಿಡ್ಡಿನಂಶ ಹತ್ತೋದಿಲ್ಲ. ಹಾಗಾಗಿ ನಾನು ನಿಮಗೆ ಈ ಟಿಪ್ಸ್ ಹೇಳೋಣ ಅಂತ ಈ ವಿಡಿಯೋ ಮಾಡಿದೆ. ನಿಮಗೆಲ್ಲ ಇಷ್ಟವಾಗಿದ್ದರೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. ಶೀಲಾ ವೀರಭದ್ರಪ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.